दोस्तरोधीन की दोस्तरोधीन।
ಲಾಲ್ ಸಾಬ್ ಕಿ ದೋಸ್ತರ ವಿಷಯ
ಹ್ಞೂ ರೀ.
ಈ ವರ್ಷದ್ದು
ಹ್ಞೂ ರೀ.
ಜಳನು ಹಂಗೈತಿ.
ಹ್ಞೂ ರೀ.
ಹಿಂದ
ಹ್ಞೂ ರೀ.
ಅದ್ರ ತಕ್ಕ ತನುನು ಹಂಗೈತಿ.
ಆತು ರೀ.
ಅಜ್ಜ
ಹ್ಞೂ ರೀ.
ಬರ್ಬರ್ತ ಬರ್ಬರ್ತ ವಾರ
ಹ್ಞೂ ರೀ.
ಇದು ಭಕ್ತರು ಜಾಸ್ತಿ ಆಗಕತ್ತಿರು.
ಹೌದು ರೀ ಅಜ್ಜ, ಮೊನ್ನೆ ವಾರನೂ ನುಡಿಸಿದ್ರು.
ಎಷ್ಟೋಗಿ ಹ್ಯಾಂಗೆ ಹೇಳುತ್ತಪ್ಪ ದೇವರು
ಹ್ಞೂ ರೀ.
ಅಂತ ಚಿಂತೆ ಮಾಡಕತ್ತೇನು.
ಚಿಂತೆ ಮಾಡಿದ್ರೆ ಬಿಡೋದಲ್ಲ ರೀ.
ಯಾವುದೂ ಚಿಂತೆ ಮಾಡಬೇಡ.
ತಮಾಷೆನ ಕಂಡು. ಹ್ಞೂ ರೀ.
ಯಾರ ನನ್ನ ಬೂದಿ ವಿಶ್ವಾಸದಿಂದ ನಂಬಿ ಬಡ್ಕೊಂತಾರ
ಹ್ಞೂ ರೀ.
ಅವ್ರಿಗೇನು ಗದಿಗೆ ಮ್ಯಾಗ ಹೇಳೋದು ಬೇಡ, ಕೇಳೋದು ಬೇಡ.
ಹೌದು ರೀ.
ಅವ್ರಿಗೆ ಕಲ್ಯಾಣ ಆಗುವಂಗೆ ಆಶೀರ್ವಾದ ನಂದು ಸದಾ ಕಾಲ ಇರ್ತದೆ.
ಮಾಡಿರಿ. ಹ್ಞೂ, ಮಾಡಿರಿ ಮಾಡಿರಿ.
ಹೇಳವ್ ನಾನಪ್ಪ,
ಹ್ಞೂ ರೀ ಅಜ್ಜ.
ಸಂರಕ್ಷಣೆ ಮಾಡವ್ ನಾನು.
ಹ್ಞೂ ರೀ.
ಇಲ್ಲಿ ಮುಂದೆ ಏನು ಎಡಿ ಇಟ್ರಿ,
ಹ್ಞೂ ರೀ.
ಇಲ್ಲಿ ಗದಿಗೆ ಮ್ಯಾಗ ಆಗಲಿ ಆಗದೆ ಇರಲಿ, ಆ ಎಡೆಯಾಗ ಏನು ಇರುವುದು ಅವ್ರಿಗೆ ಪ್ರತಿಫಲ ಸಿಗ್ತದೆ ನಂಬಿದ.
ಕೊಡ್ರಿ ಅಜ್ಜ. ಹ್ಞೂ ರೀ. ನಿಂಬೆ ಬಂದಾರ ಅಜ್ಜ.
ಈಗ ನಿನ್ನೆ
ಹಾಂ ರೀ.
ರಾತ್ರಿ ವಸ್ತಿ ಬಂದಾರಲ್ಪ
ಹ್ಞೂ ರೀ ಅಜ್ಜ. ಯಾರು ಅವ್ರು ಎದ್ದಂದ್ರಿ?
ಯಾರು ಎದ್ದೇಳ್ರಿ.
ಹೇಳ್ರಿ ಅಜ್ಜ. ಅಲ್ಲೇ ಅಲ್ಲೇ ನಿಂದ್ರಿ. ಹೇಳ್ರಿ ಅಜ್ಜ.
ಇವ್ರದು
ಹ್ಞೂ ರೀ.
ಒಬ್ಬೊಬ್ರದ್ದು ಒಂದೊಂದು ಪವಾಡ, ಒಂದೊಂದು ಸಮಸ್ಯೆ ಐತಪ್ಪ.
ಹ್ಞೂ, ಹೇಳ್ರಿ ಅಜ್ಜ.
ಈಗ ಅರ್ಥ
ಹ್ಞೂ ರೀ.
ದಾರ ಕಟ್ಟು ಮುಂದೆ
ಹ್ಞೂ ರೀ.
ನಿಮಗೆ ಏನೇನು ಆ ಥರ ಹೇಳ್ಯಾನ
ಹ್ಞೂ ರೀ.
ಅದನ್ನ
ಹಾಂ.
ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬು ಅಲ್ಲಿ ಆಶೀರ್ವಾದದಿಂದ
ಹಾಂ.
ಆಗಲಾರದ ಐಸಿರಿ, ಆಗಲಾರದ ಪವಾಡ ನೀವು ಪಡ್ಕೋಬೇಕು
ಹೌದು.
ನಂಬಿದ್ರೆ.
ಮಾತಾಡ್ರಿ.
ಈಗ
ಹಾಂ. ಕ್ವಶನ್ ತೊಗೊಂಡು ಬರ್ತೀವಿ ರೀ ಅಮಾಸಿಗೆ.
ನಿನ್ನ ಮನ್ಯಾಗ ಏನೇನೈತೆ ಅದನ್ನೆಲ್ಲ ಹೇಳ್ಯಾನೀಗ.
ಹಾಂ. ಹಾಂ, ಹೇಳ್ಯಾನ ರೀ. ಒಟ್ಟು ಕ್ವಶನ್ ಅಟ್ ತೊಗೊಂಡು ದರ್ಗಾ.
ಖುಷಿನ ತಗೊಂಡು ದರ್ಗಾಕ್ಕೆ ಬರ್ಬೇಕು,
ಹಾಂ, ಅಮಾಸಿಗೆ.
ಆ ಮನಿಗೆ ಕೌಕಟ್ಟು ಮಾಡಿಸ್ಕೋಬೇಕು ಅಂತ ಹೇಳಿಲ್ಲ.
ಹಾಂ. ಹಾಂ. ಹೌದು.
ಆ ಥರ ಮಾಡ್ರಿ.
ಹಾಂ.
ಏನೋ ಇದ್ದರೂ
ಪರಿಹಾರ.
ಅದನ್ನು ಪರಿಹಾರ ನಾ ಮಾಡವ್ ನಾದೆ ದುಡ್ಕೋಬೇಕು ನಂಬಿ.
ಹೌದು. ಹಾಂ, ನೋಡಿ ದುಡ್ಕೋಬೇಕಲ್ಲ, ನಾವು ಬರ್ತೇವೆ ರೀ. ಹಾಂ.
ಒಂದ ಚೀಟು ಒಂದು ಹೂ ಕೊಡ್ರಿ. ಅಲ್ಲೇ ನಿಂದ್ರು.
ಹಾಂ.
ಬರ್ತಾರ ಅವ್ರು ಬಂದ್ರು.
ನಾನು ಕೊಡಲ್ಲ.
ಒಬ್ರದ ಐತ್ರಿ.
ಆಮೇಲೆ ರೀ, ಆಮೇಲೆ ಕೊಡ್ತಾರೆ.
ಹಾಂ.
ಬರ್ರಿ, ಬಿಡ ಬಿಡ ತೋಡ್ರಿ.
ನೀವು ಹೊರಗೆ ನಡ್ಬಿಡ್ರಿ ಹಂಗ.
ನೀವು ಮುಂದೆ ಬಾ, ಮುಂದೆ ಬರ್ರಿ.
ಬರ್ರಿ, ಹೊರಗೆ ಬರ್ರಿ ಹಂಗೆ. ನೀವು ಮುಂದೆ ಬರ್ತೀವಿ.
ಆದ್ರ ಹೊರಗೆ ಹೋಗ್ಬಿಡ್ರಿ.
ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಯಾರ್ಯಾರಿಗೆ ಆ ಥರ ಹೇಳ್ಯಾನ ಹೇಳ್ಯಾನಿಲ್ಲಮ್ಮ ನಿಮಗೂ.
ಹಾಂ.
ನಂದಿನ ಮಕ್ಕಳದು ಕೇಳೋದೈತ್ರಿ, ಬರೀ ಒಂದಟ್ಟೆ.
ಏನು ಹೇಳ್ಯಾರಿಲ್ಲ, ನುಡ್ಸ್ಯಾರಿಲ್ಲ, ನುಡ್ಸ್ಯಾರ.
ಈಗ ಮೊದಲು ಎದಕ್ಕೆ ಬಂದಿರಿ ನೀನು?
ನೋಡಿ ಸರ್, ಇಲ್ರಿ, ಹೇಳ್ಕೊಡ್ರಿ.
ಒಂದನೇದ್ದು
ಮಕ್ಕಳದು ಒಂದು ಇಬ್ರು ಕೇಳಕ್ಕೆ.
ನಿಮ್ಮ
ಹ್ಞೂ.
ತಂದೆ ತಾಯಿದು
ಹ್ಞೂ.
ಹಾಂ, ನಾ ಬಂದೇನ್ರಿ ತಂದೆ ತಾಯಿ ಕೇಳಾಕ.
ಅವ್ರು.
ಹಾಂ ರೀ.
ಅವ್ರು.
ಹೌದನ್ರಿ?
ದಿಕ್ಕೊಬ್ಬರು
ನಮ್ಮದು ರೀ. ಹಾಂ ರೀ.
ಅವ್ರನ್ನ
ಹಾಂ.
ಗಂಡು ಮಕ್ಕಳನ್ನು ಅವರು ಸಂರಕ್ಷಣೆ ಮಾಡಬೇಕು, ನೋಡ್ಬೇಕು, ಜೋಪಾನ ಮಾಡಬೇಕು.
ಹ್ಞೂ.
ಎಲ್ಲರೂ ಕೂಡುವಂಗೆ ಆಗ್ಬೇಕು.
ಹ್ಞೂ.
ಹೌದನಲ್ಲ?
ಹ್ಞೂ.
ಇದು ಪ್ರಶ್ನೆ ನಿಮ್ದು ಹೌದಲ್ರಿ?
ಹ್ಞೂ ರೀ, ನಾವು ಹೇಳದ್ದು.
ಹ್ಞೂ, ಹೌದಂತೆ.
ಅದಕ್ಕೆ ಅಜ್ಜ ಏನು ಹೇಳೋಣ, ನಿಮ್ಮ ಮನೆಗೆ ಬರ್ಬೇಕು,
ಹೌದು ರೀ.
ಕರ್ಕೊಂಡು ಹೋಗು ಎಂದು ಕರ್ಕೊಂಡು ಹೋಗಿ,
ಮನೆ ಕರ್ಕೊಡಕ್ಕಿರ ಈ ಕಟ್ಟಾಕ.
ನಡಿತದೆ. ಹ್ಞೂ.
ಕರ್ಕೊಂಡು ಹೋಗು. ನನ್ನ ಬೂದಿ ಮೊದಲ ಕರ್ಕೊಂಡು ಹೋಗೋದು ಮಾಡಿಸ್ಕೊಳ್ಳೋದು ದೂರ ಉಳಿಲಿ,
ಹ್ಞೂ.
ಹ್ಞೂ,
ಮೊದಲು ನನ್ನ ಬೂದಿ ನಂಬಬೇಕು.
ಅದು ಮೇನ
ಹೌದು ರೀ, ನಂಬ್ತೇವೆ ರೀ.
ಅಮಾಸಿ ನನ್ನ ದರ್ಗಾ ಹತ್ಬೇಕು,
ಅಲ್ಲಿ ಹೆಬ್ಬಳ್ಳಿ
ಹಾಂ,
ಹೆಬ್ಬಳ್ಳಿ ಬರ್ಬೇಕು.
ಬರ್ಬೇಕು ರೀ.
ಹೆಬ್ಬಾಳ.
ಆಶೀರ್ವಾದ ಕಾಯಿ ಒಯ್ಬೇಕು.
ಹಾಂ.
ಯಾರ ಮನಿ ಒಳಗೆ ನಂದು ಆಶೀರ್ವಾದ ಕಾಯಿ ಇರ್ತೈತಿ ಅವ್ರ ಮನ್ಯಾಗ ನಾ ಸದಾ ಕಾಲು ಇರ್ತೀನಿ, ನನ್ನ ಆಶೀರ್ವಾದ ಇರ್ತೈತಿ.
ಹಾಂ, ಆಯ್ತು ರೀ.
ಏನೋ ಬಂದರೂ ಕೂಡ
ಹಾಂ.
ಅದನ್ನ ಪಾರ್ ಮಾಡವದಿ,
ಆಯ್ತು ರೀ, ಅಟ್ಟೆ ಬೇಕು ರೀ.
ಆ ಥರ ಮಾಡ್ಕೊರಿ.
ಹಾಂ.
ಪ್ರಸಾದ್ ಕೊಡಪ್ಪ.
ಕೊಡ್ರಿ, ಕೊಟ್ರೆ ಕುಂದ್ರ ಕುಂದ್ರ
ಕೊಟ್ರಿ.
ಕೊಡ್ರಿ ಏನು ಸರ್?
ಕುಂದ್ರ ಕುಂದ್ರಿ, ಕುಂದ್ರ ತಂಗಿ, ನೀ ಕುಂದ್ರು.
ಕೊಡ್ರಿ, ಅಲ್ಲೇ ಕೊಡ್ರಿ. ಹೇಳ್ರಿ ಅಜ್ಜ.
ಇಲ್ಲೇ ಕುಂಡ್ರನ್ರಿ.
ಕೊಡ್ರಿ, ಎಲ್ಲೇ ಕೊಡ್ರಿ.
ಕುಂದ್ರ ನಿಮ್ಮ
ಹಾ, ಮುಸಲ್ಮಾನ್ರ ಹೆಣ್ಮಗಳಿಗೆ ಒಂದು ಕೊಡಪ್ಪ.
ಕೊಡ್ರಿ.
ಎಲ್ಲೆಲ್ಲ ಹೆಣ್ಮಗಳ ತಂಗಿ ಹೇಳ.
ಗಂಡ ಮಕ್ಕಳು ಸೊಸಿ ಹೊಂದ್ಕಿಲ್ಲ, ಸೇರ್ಕಿಲ್ಲ,
ಹ್ಞೂ. ಹ್ಞೂ. ಹ್ಞೂ.
ಹೌದಲ್ವ?
ಹ್ಞೂ ರೀ.
ಪ್ರಸಾದ್ ತೊಗೊಂಡು ಹೋಗು.
ಹ್ಞೂ.
ಅಮಾಸಿ ಹತ್ತು ಆಶೀರ್ವಾದ ಕಾಯಿ ಓದ್ ಕಟ್ರಿ.
ಹ್ಞೂ. ಮನ್ಯಾಗ ಕಟ್ಟದ್ರಿ?
ಮನ್ಯಾಗ
ಹಾಂ, ಮನ್ಯಾಗ ರೀ.
ಮನ್ಯಾಗ
ಹೊಲ ಇದ್ರ
ಹೊಲ ಇದ್ರ ಹೊಲಕ್ಕೆ ರೀ, ಇದ್ರ ಮನೆಗೆ ರೀ.
ಕಟ್ಬೇಕು, ಹೊಲ್ದಾಗ ಇದ್ರು ಹೊಲ್ದಾಗ ಒಂದು ಹುಗಿಬೇಕು.
ಹ್ಞೂ.
ಅಮಾಸಿ ನನ್ನ ದರ್ಗಾ ಹತ್ಬೇಕು.
ಹ್ಞೂ.
ಪ್ರಸಾದ್ ಕೊಡಪ್ಪ.
ತಂಗಿದೊಂದು ಹರಕಲೆ.
ಆಕಿದು ಮಕ್ಕಳ ಬಗ್ಗೆ ಐತಿ.
ಹ್ಞೂ,
ಈಗ ಇದು ನನಗೆ ಕೊಟ್ಟದ್ದು ಅವ್ರ ಮನೆಗೆ ಮಾಡ್ಬೇಕಿಲ್ರಿ, ಅವ್ರ ಮನ್ಯಾಗ.
ಆಮೇಲೆ ಹೋಗಿ ಕೇಳ್ಬರ್ತಾನೆ ರೀ, ಅವಾಗ ಕೇಳಿ.
ಈ ಕಡೆ ಕೇಳ್ರಿ, ಈ ಪ್ರಶ್ನೆದಾಗೇನ ಹೇಳ್ರಿ ಅಜ್ಜ.
ಆಮೇಲೆ ಕೇಳ್ರಿ.
ಹ್ಞೂ.
ಅಲ್ಲೇ ಅಜ್ಜನ್ನ
ಹ್ಞೂ,
ನಿಮ್ಮ ಊರಿಗೆ ಕರ್ಕೊಂಡು ಹೋದ್ರೆ ಎಲ್ಲಾರ ಮನೆ ಅಡ್ಡಾಡಿ ಎಲ್ಲರಿಗೆ ಸಮಸ್ಯೆಗಳನ್ನು ಬಗೆಹರಿಸಿ ಬರ್ತಾನ. ಅಮಾಸಿ ಹತ್ರಿ, ಅವ ಯಾವ ಥರ ಹೇಳ್ತಾನ ಆ ಥರ, ಯಾರ್ಯಾರಿಗೆ ಏನು ಹೇಳ್ತಾನ ಆ ಥರ ಮಾಡಿಕೊಡಿ.
ಅಲ್ಲಿ ಹೆಬ್ಬಳ್ಳಿ ಹೆಬ್ಬಳ್ಳಿ ಬರ್ರಿ.
ಎಲ್ಲಾರ್ದು ಆಗಲಾರದ್ದು ನಾ ಏನು ಹೇಳಿನಿ, ಕಲ್ಯಾಣ ಮಾಡ್ತೀನಿ, ಪವಾಡ ಮಾಡಿ ತೋರಿಸ್ತೀನಿ ಅಂತ ಹೇಳೀನಿ. ಆದ್ರೆ ಇಲ್ಲಿ ನಿಮ್ಮ ಮುಂದೆ ಇರುವುದು ಅದನ್ನು ನಂಬಬೇಕು.
ಹ್ಞೂ.
ಕೊಡು ಪ್ರಸಾದ್.
ಆ ತಂಗಿ ಕೊಡ್ರಿ, ಪ್ರಸಾದ್ ಕೊಡ್ರಿ.
ಎಷ್ಟು ದುಡಿದ್ರು ಸಾಲು ಅಲ್ದು, ದುಡ್ಕೊಂಡು ತಿನ್ನೋದು ಬರೇ.
ಕೊಟ್ರವರು.
ಬರ್ರಿ.
ಮನ್ಯಾಗ
ಹ್ಞೂ ರೀ.
ಒಂದಕ್ಕೊಂದು ಇದ್ರು ಯಾವುದು ಸಾಲುವಲ್ದು, 10 ರೂಪಾಯಿ ಉಳಿವಲ್ದು ರಮಣಿರು.
ಹೌದನ್ರಿ?
ಭಾಳ ಖರೆ ಅದ್ರಿ.
ಹೌದನ್ರಿ ಅಮ್ಮ?
ಹ್ಞೂ.
ಹೌದನ್.
ಪ್ರಸಾದ ಆಶೀರ್ವಾದ ಕಾಯಿ ಓದು ಕಟ್ಟಮ್ಮ.
ಹ್ಞೂ.
ಹ್ಞೂ.
ಮತ್ತು ನಿಮ್ಮ ಅಜ್ಜನ ಈ ಅಜ್ಜನ ಊರಿಗೆ ಕರ್ಕೊಂಡು ಹೋಗಕ್ಕೆ ರೆಡಿ ಆಗಿರಿ. ರೆಡಿ ಆದ್ರೆ ಎಲ್ಲರ ಮನೆಗೆ ಅಡ್ಡಾಡ್ಸ್ಕೊಂಡು ಒಳಗೆ ಪಾದ ಹಾಕ್ಸಿ ಕೈ ಬಿಡ್ರಿ.
ಅಷ್ಟು ಮಾಡ್ತೀರಾ?
ಹ್ಞೂ ರೀ.
ಹ್ಞೂ.
ಆಶೀರ್ವಾದ ಕಾಯಿ ಊದ್ ಕಟ್ಕೋ,
ಆಶೀರ್ವಾದ.
ನಾ ಇರ್ತೇನೆ. ಎಲ್ಲ ಥರದಿಂದ ಕಲ್ಯಾಣ ಮಾಡಿ ಪ್ರಸಾದ ಕೊಡೋ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು ರೀ. ಅಮಾಸಿಗೆ ಬರ್ಬೇಕು ರೀ ಹೆಬ್ಬಳ್ಳಿಗೆ ರೀ.
ಹಾಂ.
ಹ್ಞೂ.
ಹಾಂ, ಅಲ್ಲಿ ಬಂದು ಹಸ್ರು ಕೈ ತೊಗೊಂಡು ಹೋಗ್ರಿ ಅಜ್ಜಾರ.
ಪ್ರಸಾದ ಕೊಡು.
ಅದಾರ ಅದಾರ ಹೊರಗೆ ಹೋಗ್ರಿ ರಮಣಿ.
ಹೇಳ್ರಿ ಅಜ್ಜ. ಕುಂದ್ರ ತಂಗಿ. ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಆಧಾರ್ ಹೊರಗೆ ನಡ್ರಿ, ಆಧಾರ್ ಹೊರಗೆ ನಡ್ರಿ, ಇನ್ನೊಂದು ದಾರಿ ಕೊಡ್ರಿ.
ಅದಾರ ಹೊರಗೆ ಬರ್ರಿ.
ನಮಗೆ ಲೇಟ್ ಆಗ್ತದೆ ರೀ,
ಹೇಳ್ರಿ.
ನೀವು ಗದ್ದಲ ಅದ್ರಾಗ ನಿನ್ನ ಬಂದ ಮುಸ್ಲಿಮ್ಸ್ ಉಳ್ದ ನೋಡಪ್ಪ.
ಗಾಡಿ ಸಿಗಲ್ಲ.
ಬರ್ರಿ ಮುಂದೆ.
ಯಾರ್ರೀ ಅವರು? ಗಣಮಗ. ಹ್ಞೂ
ಇಲ್ಲದ ಬಂದು
ಹ್ಞೂ. ಹೇಳ್ರಿ ಅಜ್ಜ.
ಈ ನೀ ಎಲ್ಲ ತವಲ್ಲಿ ಅಡ್ಡಾಡ್ತಿ, ಎಲ್ಲ ತವಲ್ಲಿ ಮುಗಿಸಿ ಕೆಲವೊಂದು ತವಲ್ಲಿ ಮಾಡಿಸಿದ್ದು ಅಂತ ಬಂದತಿ.
ಹೇಳ್ರಿ. ಹಾಂ ರೀ. ಹಾಂ ರೀ. ಹಾಂ ರೀ.
ಈಗ ನಾನು ಅದನ್ನು ಮಾಡಿಸಿದ್ದ ಅಂತೇಳಿ ನಾನು ಹೇಳವನ.
ಹಾಂ.
ಮತ್ತು ಅದಕ್ಕೆ ಪರಿಹಾರ ಎಂದು ಮಾಡ್ಕೊಳ್ಳವ, ನೀವು ಯಾವಾಗ ಆಗವ?
ನೀವು ಮಾಡೋರಿ ಎಲ್ಲ.
ಮಾಡ್ತಾರ ಅವರು, ನೀವು ಒಪ್ಕೋಬೇಕಲ್ಲ, ಮಾಡ್ಸಕ್ ಗಟ್ಟಿ ಆಗ್ಬೇಕು.
ಹಾಂ.
ನಿನಗ ನೀಗಿದ್ರ
ಹಾಂ. ಹಾಂ.
ಹ್ಞೂ.
ಅದನ್ನ ನಿನ್ನ ಮನೆಗೆ ಕರ್ಕೊಂಡು ಹೋಗು.
ಹಾಂ.
ನೀಗ್ಲಿಲ್ಲ ಅಂದ್ರ ಇಲ್ಲೇ ನನಗೆ ಮಾಡಿಕೊಡಪ್ಪ ಅಂತ ಹೇಳ.
ಹಾಂ. ಹ್ಞೂ. ಹಾಂ.
ಅಜ್ಜನ್ ಅವ ಹೆಂಗೆ ಹೇಳ್ತಾನ ಆ ಥರ ಮನಿಗೆ ಬಂದೋಬಸ್ತ್ ಮಾಡ್ಕೋ.
ಹಾಂ. ಹಾಂ. ಹಾಂ.
ಅಮಾಸಿ ಹತ್ತು ಮಕ್ಕಳಿಗೆ ಕಲ್ಯಾಣ ಆಗುವಂಗೂ ಮಾಡ್ತೀನಿ, ಮನ್ಯಾಗ ಬರ್ಕತ್ತು ಕೊಡ್ತೀನಿ.
ಹಾಂ. ಈಗ ಏನೂ ಇಲ್ಲ ಅನ್ನೋದು ಎಲ್ಲ ಖಾಲಿ ಆಗೈತೆ ರೀ ಈಗ.
ನಿನ್ನ ದಂಧೆದ ಒಳಗು
ಹಾಂ.
ಎಲ್ಲ ಖಾಲಿ ಆಗಿಂದ ಈಗ ಬಂದಿರ ನನ್ನ ಹತ್ರ.
ಹಾಂ.
ಹೌದಾ?
ಮತ್ತು ಅದು ತುಂಬಬೇಕಾದ್ರೆ ಆ ಥರ ನಡ್ಕೋಬೇಕು, ದುಡಿಮೆ ಮಾಡ್ಬೇಕು.
ಹಾಂ.
ಮಾಡ್ಕೋ, ಎಲ್ಲದೂ ಒಳ್ಳೇದಾಗುವಂಗೆ ನಾ ಆಶೀರ್ವಾದ ಮಾಡ್ತೀನಿ.
ಹಾಂ.
ಅಷ್ಟು ಮಾಡಿ.
ಪ್ರಸಾದ ಕೊಡು. ಅಮಾಸೆ ಅನ್ನೂರೊಳಗೆ ಮಾಡಿಸ್ಕೋಬೇಕ.
ಅಮಾವಾಸ್ಯೆ ಒಳಗೆ ಆಗ್ಬೇಕು. ಅಮಾವಾಸ್ಯೆ ಮಾಡಿದ್ರೆ
ಅಮಾವಾಸ್ಯೆ ಒಳಗೆ.
ಅಮಾಸೆ ಅನ್ನೂರೊಳಗೆ ಮಾಡಿಸ್ಕೋಬೇಕು. ಅಮಾಸಿಗೆ ಯಾರ್ಯಾರು ಮಾಡಿಸ್ಕೊಂತೀರಿ ಅವ್ರು ಬಂದು ಅಲ್ಲಿ ನಮ್ಮ ದರ್ಗಾ ಹತ್ತು
ಹೆಬ್ಬಳ್ಳಿಗೆ ಬರ್ಬೇಕು ರೀ.
ಕುಂದ್ರ.
ಪ್ರಸಾದ ಕೊಡು.
ಹ್ಞೂ.
ನಿಮ್ಮನ್ನು ಯಾರು ಕರೆದಾರು ಯಾಕೆ
ಹ್ಞೂ.
ಈ ದಾವಣಗೆರೆ ಕಡೆಯಲ್ಲಿ ಯಾರು ಬಂದಾರ ನೋಡೊಂದಿಬ್ರು.
ದಾವಣಗೆರೆ. ಹ್ಞೂ
ಇನ್ನೊಬ್ರು ಇಲ್ಲೇ ಅದಾರ ರೀ.
ಹ್ಞೂ. ನಿಂದ್ರ ಅಲ್ಲೇ ನಿಂದ್ರ. ಇನ್ನೊಬ್ರು ಯಾರು?
ನೀನು ಯಾಕೆ ಹಿಂದೆ ನಿಂದಿರ್ತಿಲ್ಲ?
ಹೇಳ್ರಿ ಅಜ್ಜ.
ಸ್ವಲ್ಪ ದಾರಿ ಕೊಡ್ರಿ ಅವ್ರಿಗಿಂದ ದಾರಿ ಕೊಡ್ರಿ.
ರಮಣಿ,
ಹೇಳ್ರಿ ಅಜ್ಜ.
ಇವನು ಹೆಂಡತಿ
ಹ್ಞೂ ರೀ ಅಜ್ಜ.
ಮೂರು ಮಕ್ಕಳು ಹಡದ
ಹ್ಞೂ ರೀ ಅಜ್ಜ.
ಈಗ ಗಂಡನ ಮನೆಗೆ
ಹ್ಞೂ ರೀ.
ಬರಾಕ ಒಲ್ಲೆ ಅಂತ,
ಹೌದಲ್ರಿ ಅಜ್ಜರ ಅಜ್ಜ?
ಹಾಂ, ಸರಿ, ಕರೆಕ್ಟ್.
ಜೀವನ ಮಾಡಕ್ಕೆ ಒಲ್ಲೆ ಅಂತ.
ಹ್ಞೂ, ಹೌದಂತ.
ಈಗ ಹೊಳ್ಳಿ 8 ವರ್ಷ ಆದರೂ ಕೂಡ ಬಂದಿಲ್ಲ ಅಂದ್ಬಳಕ ಮತ್ತೊಂದು ತೆಗೆದು ಹೆಣ್ಣು ಲಗ್ನ ಮಾಡೋಣಂತ ಮನ್ಯಾಗಂತ.
ಹ್ಞೂ. ಹ್ಞೂ.
ಸರಿ ಐತೆ.
ಅದು ನಿಮಗೆ ಬಿಟ್ಟು ಕೊಟ್ಟಿದ್ದೆ ಅಜ್ಜ, ಅದನ್ನೆಲ್ಲ ಮಾಡ್ಸಾಗಿಲ್ಲ.
ಈಗ ಮತ್ತೊಂದು ತೆಗೆದು ಲಗ್ನ ಮಾಡ್ರಿಪ್ಪ ಅಂತಂದ್ರ ಹೆಬ್ಬಳ್ಳಿ ಅಜ್ಜನ ಕುಂತು ಒಂದು ಜೀವನ ಹಾಳ.
ಹ್ಞೂ. ಅದು ಆಗಿಲ್ಲ ಅದು ನಿಮ್ಮ ಆಗಿಲ್ಲ.
ಅದು ನನ್ನ ಕಡೆ ಇಲ್ಪ. ಹರಿಸುದು,
ಇಲ್ಲ ಇಲ್ಲ.
ಒಬ್ಬರನ್ನ ಸಾಯಿ ಹೊಡುದು
ನೀನು ತೊಗೊಂಡ್ರೆ ಕರೀತಾರೆ.
ಅದು ನನ್ನಲ್ಲಿಲ್ಲ. ಹಿಂಗ ಹರಿದದ್ದು ಹಿಂಗ ಕೂಡ್ಸು ದೇವ್ರಿಲ್ಲ.
ಇಲ್ಲ, ಬರ್ತೇನೆ ಅಂತ ಹೇಳಿದ್ರೆ ಕೊಡಿಸ್ಬೋದು, ಹಂಗೇನಂತ ಮಾಡ್ಬೋದು ಹಂಗೆ.
ಈಗ ಹಾಗೇಲ್ಲ ಅದು ನಿಮಗೆಲ್ಲ ಹೇಳ್ಯಾನ,
ಹ್ಞೂ, ಹೌದು.
ಹ್ಞೂ.
ಹೇಳ್ಯಾನಿಲ್ಲ?
ಹೌದು ಹೌದು, ಕರೆಕ್ಟ್ ಹೇಳಿ.
ಆ ಥರ ಮಾಡಿಸ್ಕೋರಿ.
ಹ್ಞೂ.
ಹ್ಞೂ.
ನಾ ಅಮಾಸಿ ನನ್ನ ದರ್ಗಾ ಹತ್ರಿ,
ಹ್ಞೂ.
ಹ್ಞೂ.
ನೋಡೋದ ಪೌಡ ಹೆಂಗಾಗತ್ತ ಅನ್ನೋದು.
ಅದನ್ನ ಮುಂದಲ್ ನಾ ಹೇಳುದಿಲ್ಪ.
ಹ್ಞೂ.
ನಂಬೇಕ,
ಹಾಂ.
ಹೌದೇ ನಂಬ್ರಿ.
ನಂಬಿ ನಡ್ಕೋ.
ಹಾಂ.
ಮತ್ತೊಂದು ಬ್ಯಾರೆ ಅನ್ನೋದು ಶಬ್ದ ಹೆಸರು ತೆಗಿಯಂಗ.
ಹಾಂ.
ಹ್ಞೂ.
ಅದನ್ನ ಸುದ್ದಿ ಮಾಡ್ಕೊಡ್ತಾರ.
ಸಾವಿರಾರು ಮಂದಿ ಕೂಡಿ ಒಮ್ಮೆ
ಹ್ಞೂ.
ಆಯ್ತು ಇಡ್ರಿ.
ಕಲ್ಯಾಣ ಮಾಡಿರ್ತಾರ, ತಾಳಿ ಕಟ್ಟಿರ್ತಾರ.
ಹ್ಞೂ.
ಈಗ ನೀವು ಮತ್ತೊಂದು ನೋಡಿ ಮಾಡಿಕೊಂಡ್ರು ಮತ್ತೆ ಮೂರ ಮಂದಿ,
ಹ್ಞೂ.
ಹೌದು.
ಮೂರ ಮಂದಿ ಅದಕ್ಕೆ ಕೂಡುದು ಬರುದು
ಹ್ಞೂ.
ಹ್ಞೂ.
ಅಂತ ಕೆಲಸ ನನ್ನ ಕಡೆ ಇಲ್ಲ.
ಹ್ಞೂ.
ಬುದ್ಧಿ ನಂಬ,
ಹ್ಞೂ.
ಆ ಥರ ಮಾಡಿಸ್ಕೋ.
ಹಾಂ.
ನಿನ್ನ ಮನಿ ಸ್ವಂತ ಐತನ?
ಹಾಂ, ಆಯಿತು.
ಸ್ವಂತ ಇದ್ರೆ ಇವನ್ನ ಅಜ್ಜನ ಅಲ್ಲಿಗೆ ಹೋದ್ರಂತೂ 100ಕ್ಕೆ 100 ಚಲೋ.
ಹ್ಞೂ.
ಕರ್ಕೊಂಡು ಹಾಕೇನು
ಕರ್ಕೊಂಡು ಹೋಗ್ತಾರೆ ನಿಮ್ಮೂರಿಗೆ.
ಯಾವ್ದು ಮಾಡ್ತೀರಿ ನೋಡಿ,
ಹ್ಞೂ, ಕರ್ಕೊಂಡು
ಹ್ಞೂ.
ಹೌದಾ?
ಕರ್ಕೊಂಡು ಅಲ್ಲೇ ನಿಮ್ಮ ಊರಿಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗೋಕ್ಕೂ ಪರ್ಮಿಷನ್ ಕೊಟ್ಟೇನಿ, ನಿನಗೆ ಬಿಟ್ಟದ್ದೆ.
ಹಾಂ. ಹ್ಞೂ.
ಪ್ರಸಾದ್ ಕೊಡಪ್ಪ. ಅಮಾಸಿ ನನ್ನ ದರ್ಗಾ ಹತ್ತೋದು ಮಾತ್ರ ಬಿಡಬಾರ್ದು.
ಹ್ಞೂ.
ಹೆಬ್ಬಳ್ಳಿಗೆ ಬರ್ಬೇಕ್ರಿ.
ಹೆಬ್ಬಳ್ಳಿ ಬರ್ತೀನಿ.
ಹ್ಞೂ.
ಕಾರ್ಡ್ ಕೊಡ್ತಾರಪ್ಪ ಅಲ್ಲಿ ಕಟ್ಟ
ಹಾಂ.
ಆ ಕಾರ್ಡಿನ. ಮತ್ತೆ ಈಗ ಮತ್ತೆ ನಾನು ಯಾಕೆ ಪ್ರಶ್ನೆ ಮಾಡ್ದೆ?
ಮತ್ತು ಅವ್ರು ಇದು ಮಾಡ್ತಾರಲ್ಲ ಬರೀ ಕಿಟಿ.
ಏನು ಮಾಡೋದಲ್ಲ.
ಹಾಂ.
ನಾ ಅಜ್ಜನ ಮೇಲೆ ನಂಬಿಕೆ.
ಹಾಂ.
ಇದೇ ನಂಬರ್ ಅಂತ ಹೇಳಿದ.
ಹಾಂ.
ಹೇಳ್ರಿ ಇದು.
ಬಿಜಾಪುರದಾಗ ಬಂದ ನೋಡೊಬ್ಬ ಮುಸ್ಲಿಂ ಸಾಬ.
ಕುಂದ್ರಿ. ವಿಜಯಪುರದವ್ರು ಯಾರು ರೀ? ಹೇಳ್ರಿ.
ಇವಂದು
ಹ್ಞೂ,
ಎಲ್ಲ ತಿರುಗಿ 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 ಕಾಲೂ ಹೋಗ್ಯಾವು, ಬಾಯನ್ ಹಲ್ಲು ಮುರಿದವು.
ಹೌದಲ್ಲ?
ಹೌದು.
ಹೌದು.
ಹ್ಞೂ.
ಕಡೆ ಕೈ ನೋಡ್ತೇನೆ ನಾನು ಕೂಡ ಕುಸ್ತಿ ಹಿಡಿದು
ಮಾಡೋದು ನೀವೇ ಏನು ಮಾಡ್ತೀರಿ ಮಾಡಿಬಿಡಿ.
ನಾವು
ಕುಸ್ತಿ ಹಿಡಿಬೇಕ, ನಾನು ಕೂಡ ಚಡ್ಡಿ ಹಾಕಿ
ಹಿಡಿತನ್ರಿ, ಅದು ಹಿಡಿಯಬೇಕು. ನಿಮ್ಮ ಕೂಡ ಖುಷಿ ಆಗ್ಲಿಕ್ಕೆ ಹೋಗಿ ಕೆಲಸ ಆಗೋದಿಲ್ಲ ಮತ್ತೆ.
ಅಂದಾಗ
ಹ್ಞೂ.
ಡೈರೆಕ್ಟ್ ನಾ ನಿಮಗೆ ಭೇಟಿ ಆಗೋದು, ಅಲ್ಲಿ ಮಟ್ಟ ಭೇಟಿ ಆಗೋದು.
ಒಪ್ಕೋ, ಅದೇ ದೊಡ್ಡ
ನೀವು ಅರ್ಧಂಬರ್ಧ ನಡ್ಕೋಬೇಡ್ರಿ, ಅರ್ಧ ಬಾರ್ಧ ನಂಬಿದ್ರು ಕೂಡ ಇಲ್ಲಿ ಬರಕ್ ಹೋಗ್ಬೇಡ್ರಿ.
ಹ್ಞೂ. ಪೂರಾ ನಂಬ್ತೀನಿ.
ನಂದು ಆ ವಚನ, ಅಂಥ ಕೆಲಸ ಇಲ್ಲ, ಅಂಥ ದೇವ್ರೂ ನಾನಲ್ಲ, ಅಂಥ ಆಶೀರ್ವಾದನೂ ನಾ ಮಾಡೋದಿಲ್ಲ.
ಹ್ಞೂ. ಹ್ಞೂ. ಮುಂದೆ ಹ್ಯಾಂಗೆ ಮಾಡೋದು?
ನಂಬ್ತಾರ.
ನಾ ಏನು ಹೇಳ್ತೀನಿ,
ನಾವು ನಿಮ್ಮ ಮ್ಯಾಲೆ ನಂಬಿದೀವಿ ರೀ.
ನಂಬಿದ್ರೆ
ಹ್ಞೂ,
ಪೂರಾ ನಂಬೀವಿ ರೀ.
ನಿನ್ನ ಮನಿ
ಬಸ್ ಇಲ್ಲದ
ಸುದ್ದಿ ಮಾಡಿಕೊಡ್ರಿ.
ಬಂದೋಬಸ್ತ್ ಮಾಡ್ಕೋಬೇಕು.
ಹ್ಞೂ.
ಕೌಕಟ್ಟು ಏನು ಇಲ್ಲೇ ಮಾಡಿಸ್ಕೊಂತು, ಏನೋ ಅಜ್ಜನ ಕರ್ಕೊಂಡು ಹೋಗ್ತೀವೋ,
ನಿಮ್ಮ ಹೆಂಗೆ ಅನಿಸ್ತದ ಹಂಗೆ ಮಾಡಿರಿ, ಇಲ್ಲೇ ಮಾಡಿರಿ.
ನಿನಗೆ ಬಿಟ್ಟದಪ್ಪ.
ನೀವು ಐತ್ರಿ ಅದನ್ನ.
ನಿನ್ನೆ ಬಿಟ್ರೆ
ಇಲ್ಲೇ ಮಾಡಿರಿ ಅಂದ್ರೆ ದೂರ ಆಗ್ತದೆ, ಇಲ್ಲೇ ಮಾಡಿಬಿಡ್ರಿ.
ಮಾಡ್ತಾರ ಅವ್ರು ಎಲ್ಲಾರ.
ದೂರ ಅದಕ್ಕೆ ನನ್ನ ಮುಂದೆ ಹೇಳ್ಬೇಡ್ರಿ, ನನಗೆ ಸಂಬಂಧ ಇಲ್ಲ. ಅವ ದಿಲ್ಯಾಗಿದ್ರು ಬರ್ತಾನ ಬಾ ಅಂದ್ರ
ಓಕೆ ರೀ. ಓಕೆ, ಮಾಡಿಕೊಡಿ ನಮಗೆ ಸ್ವಲ್ಪ.
ಕರ್ಕೊಂಡು ಹೋಗುದು ಬಿಡುದು ಕಸು ನಿಮ್ದು.
ಹ್ಞೂ.
ಅದನ್ನ ಮಾಡ್ರಿ ಮೊದ್ಲಾಗ.
ಅಜ್ಜನ್ ಕರ್ಕೊಂಡು ಹೋದ್ರ ಖರ್ಚು ಭಾಳ ಬರ್ತದಪ್ಪ, ಅವನು ಕೇಳಿ ಮಾಡಿಸ್ಕೊಂಡು ಹೋಗು.
ಮಾಡಿಸ್ಕೊಡ್ರಿ.
ಒಲ್ಲೆ ಅಂದ್ರೆ ಇಲ್ಲ, ನಮ್ಮ ಮನೆಗೆ ಪಾದ ಹಾಕ್ಲಿ, ನಾವು ಕರ್ಕೊಂಡು ಹೋಗುವಾರ ಅಂದ್ರೆ ಕರ್ಕೊಂಡು ಹೋಗು, ಅದು ನಿಮ್ಮ ಮ್ಯಾಗ ಬಿಟ್ಟದ್ದು.
ಓಕೆ, ಯಾವಾಗ ಮಾಡ್ಸೋದು?
ಕೊಡ್ತಾರೆ ಯಾಕ ಟೈಮ್ ಆದ್ರೆ ಒಪ್ಕೊಳ್ಳೋದು ಅಷ್ಟೇ ಈಗ.
ಹ್ಞೂ, ಒಪ್ಕೊಂಡಿವಿ.
ಯಾವಾಗಾರ ಕರ್ಕೊಂಡು ಹೋಗ್ಕಿನಂದ್ರ,
ಹ್ಞೂ,
ಹ್ಞೂ.
ಇಲ್ಲ ನಾಳೆ ಬೆಸ್ಟಾರ ಮಾಡಿಸ್ಕೋ, ಇಲ್ಲೇ ಮಾಡಿಸ್ಕೊಂತೀನಂದ್ರ
ನಾಳೆ ಬೆಸ್ತರ ಮಾಡಿಬಿಡ್ರಿ.
ಅವಾಗ ಅಜ್ಜಿಗೆ ಹೇಳಪ್ಪ,
ಹಾಂ, ಮಾಡಿಸ್ಬಿಡ್ರಿ, ನಮ್ಗೆ ಪೂರಾ ಕ್ಲಿಯರ್ ಆಗುತ್ತೆ.
ಅಜ್ಜಿಗೆ ಹೇಳು, ಅದ್ರ ಖರ್ಚು.
ಅದು ಯಾವ್ದಾದ್ರು ಏನೋ ಗೌರ್ಮೆಂಟ್ ಸೀಟ್ ಸಿಗ್ತದೆ ನೋಡಿ.
ನನ್ನ ಬೂದಿ ನಂಬಿದ್ರೆ
ಹ್ಞೂ.
ಒಂದ ಪರಿಹಾರ ಒಂದಕ್ಕ ಆಶೀರ್ವಾದ ಮಾಡೋದಿಲ್ಲ ನಾನು, 101 ಇರ್ತೈತಿ.
ಹ್ಞೂ. ಓಕೆ.
ಸುತ್ತಾರಲ್ಲ ಇರ್ತವ್ರದ್ದು.
ನನ್ನ ಆಶೀರ್ವಾದಕ್ಕಾಗಿ ಓದ್ ಕಟ್ಟಿದ್ರಂತೂ ನಿಮ್ಮ ಸಂಸಾರದ ಭಾರನ ನನ್ನ ಮ್ಯಾಗ ಇರ್ತೈತಿ.
ಹ್ಞೂ. ಓಕೆ.
ಇದ್ರ ಮ್ಯಾಗ ನಿಮಗೆ ಬಿಟ್ಟು.
ನೀವು ಹುಡುಗಿ ಒಯ್ದು ಕೊಡಲೇನು ಆದರ್ಶ.
ತೊಗೊಂಡೋಗಿ ಕೊಡ್ರಿ ಚೀಟ.
ಆಯ್ತು.
ತೊಗೊಳ್ರಿ.
ಹೇಳ್ರಿ ಅಜ್ಜ ಮುಂದೆ.
ಬಾ ಸ್ವಲ್ಪ ಹೆಣ್ಮಕ್ಳ ಕೈ ಹೊಡಿತದ.
ಕೇಳ್ದಾರ ಕೇಳ್ದಾರು ಕುಂತು ಬಿಡ್ಬೇಕು.
ಹೇಳ್ರಿ ಅಜ್ಜ.
ರಮಣಿ,
ಹೇಳ್ರಿ ಅಜ್ಜ.
ಆ ಹೂವಿನ ಹಡಗ್ಲಿ ಬಂದಾರು.
ಹ್ಞೂ ರೀ. ಹೇಳಿ.
ಈ ಹುಡುಗಿ
ಹ್ಞೂ ರೀ.
ಮರ
ದವಾಖಾನಿ ದವಾಖಾನಿ ಹಾಕಿ ಶೆಡ್ತಾರಪ್ಪ ಅವರು.
ಹ್ಞೂ ರೀ.
ಹಾಕಿದ್ರು
ಹ್ಞೂ.
ಎಲ್ಲಿ ನೀಟಾಗಿಲ್ಲ.
ಹ್ಞೂ.
ಮತ್ತು ರಿಪೋರ್ಟ್ನಾಗ ಏನು ಬಂದಿಲ್ಲ
ಹ್ಞೂ. ಹೌದನ್ರಿ?
ಹ್ಞೂ.
ನೋಡಪ್ಪ. ಮತ್ತು ಅಜ್ಜ ಆಗಿಲ್ಲಿ ದಾರ ಕೊಟ್ಟು ಮುಂದೆ ಏನೇನು ಹೇಳೋಣ, ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ ಅಂದಿಲ್ಲ.
ಹೇಳ್ಯಾರೇನ್ರಿ?
ಏನು ಹೇಳ, ಅದು ಸರಿಯಾಗಿ ಹೇಳಿಲ್ರಿ ಒಟ್ಟು.
ಹಾಂ, ಹೇಳಿಲ್ಲ.
ಗಟ್ಟಿ ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ.
ಅಜ್ಜಾರ್ದ ಹೋಯ್ತ್ರೆ. ಹ್ಞೂ. ಕ್ಲಿಯರ್ ಮಾಡಬೇಕು.
ಈ ಹೆಣ್ಣು ಮಗಳಿಗೆ
ಹ್ಞೂ.
ಹ್ಞೂ.
ಕರ್ಕೊಂಡು ಹೋಗು ಬಿಡು. 21 ಗಜಲಿಂಬೆ ಹಣ್ಣು, 21 ಜವಾರಿ ಹಣ್ಣು,
ಹ್ಞೂ.
ಆಮೇಲೆ ಒಂದು ತೈತ ಮಾಡಿಸ್ಕೋಬೇಕು ಆಕಿಗೆ. 5 ಅಮಾಸಿ ನನ್ನ ದರ್ಗಾ ಹತ್ಬೇಕು. ಹೊಳ್ಳಿ ನಿಮ್ಮ ಮನೆಗೆ ಕೌಕಟ್ಟು ಮಾಡಿಸ್ಕೊಂಡು ಹೋಗ್ಬೇಕು. ಯಾವ್ದು ಮಾಡ್ಕೊಂತಿ ಯಾವ್ದು ಬಿಡ್ತೀನಿ ನಾವು. ದಾರ ಕಟ್ಟು ಮುಂದೆ ಅಜ್ಜನ ಮುಂದೆ ಹ್ಞೂ ಅಂದಿರ್ತೀರಿ.
ಹ್ಞೂ.
ಇಲ್ಲಿ ಗದ್ಗಿ ಮ್ಯಾಗ ನಾ ಹೇಳಕತ್ತೀನಿ ಅಂದ್ರೆ ಪ್ರಯತ್ನ ಮಾಡ್ತೀನಿ ಅಂದ್ರೆ ನೋಡು, ಪ್ರಸಾದ್ ಕೊಡ್ರಿ. ಅವ್ರು ಯಾರು ಹೆಂಗೆ ಇರ್ತಾರೆ ಹಂಗೆ ಪ್ರಸಾದ್ ಕೊಟ್ಟು ಕಳಿಸ್ಬಿಟ್ರಪ್ಪ.
ಅದು ಇದು 21 ದಿನ ಏನು?
ಮೂಗು ನೀರು ಆಮೇಲೆ ಹೇಳ್ತಾರೆ.
ಯಾಕಟ್ ಹೇಳ್ತೀವಿ, ಕುಂದ್ರಿ.
ಆಮೇಲೆ ಹೇಳ್ತಾರೆ, ಕುಂದ್ರಿ.
ಕುಂದ್ರಿ ಕುಂದ್ರಿ.
ನಿಂತ್ಕೋರಿ.
ಮೊದ್ಲ ಏನು ವಚನ ಎಂದೆಂದು ಮರಿಬೇಡ ನೀವು, ಯಾರ ಭಕ್ತರ.
ಏ ಶಿನ್ನೂರ ಬಂದ ನೋಡು
ಹಾಂ, 200.
ಯಾರ್ರಿ ಸಿಂಧೂರ ಹೇಳ್ರಿ.
ಇನ್ನು ನೀನೇ ಹೆಜ್ಜ.
ರಮಣಿ,
ಹೇಳ್ರಿ.
ಇವನ ಕಾಲ
ಹ್ಞೂ.
ಒಟ್ಟ ಏನೇನು ಮಾಡ್ಸಕ್ಕೆ ಬರೋದು
ಹ್ಞೂ. ಏನಾಯ್ತು ನೋಡ್ರಿ.
ಎಲ್ಲ ಕಟ್ಟ
ಹ್ಞೂ.
ಏನಾಯ್ತು ರೀ?
ಹೋಗಿ ಹೇಳ.
ಹೇಳ್ರಿ ಅದು.
ಏನು ರೀ ಸಮಸ್ಯೆ ಅದು?
ಹೇಳ್ತಾರ ನೀ ಕುಂತ ಅವ್ರು ಏನೋ ಹೇಳ್ತಾರೆ, ಕುಂತ
ಹೇಳ್ತಾರೆ.
ಅದಕ್ಕೆ ದೆವ್ವ ಕೂಡ್ಕೊಂಡತ್ತಪ್ಪ, ಬಡ್ಕೊಂಡತಿ.
ನಾ ಮಾಡ್ತಿ.
ಅದು ಯಾವಕ್ಕೂ ದವಾಖಾನಿಗೆ ಹೋಗುದಲ್ಲ.
ದೇವ್ ಬರ್ಕೊಂಡು. ಹ್ಞೂ ರೀ.
ದವಾಖಾನಿಗೆ ಅದು ಏನು ತೋರುನು ಗೊತ್ತಿಲ್ಲ ರಿಪೋರ್ಟ್ನ್ಯಾಗ.
ಹ್ಞೂ ರೀ.
ತೋರು ಗೊತ್ತತನ ಮತ್ತ
ಇಲ್ಲ ರೀ, ರಿಪೇಟಿಂಗ್ ಏನಿಲ್ಲ ಅಂತ ರೀ.
21 ದಿವ್ಸ ಮೂಕ್ ನೀರು ಮಾಡ್ಬೇಕು.
20 ನಿಮಿಷ ಮುಗ್ ನೀರು ಬಿಡಕ್ಕೆ.
5 ಅಮಾಸಿ ನನ್ನ ದರ್ಗಾ ಹತ್ಬೇಕು.
ಹ್ಞೂ ರೀ.
ನನ್ನ ಆಶೀರ್ವಾದಕ್ಕಾಗಿ ಓದ್ ಕಟ್ಕೋಬೇಕು. ನನ್ನ ಬೂದಿ ನಂಬಿದ್ರೆ ಅದು ಆರಾಮಾಕೇತಿ.
ಆಯ್ತು ರೀ.
ಕೊಡು ಪ್ರಸಾದ್ ಕೊಡು
ಅಷ್ಟು ಮಾಡ. ಹ್ಞೂ, ಕೊಡು.
ಅದೇನೋ ಸ್ವಲ್ಪ ಮಾಡಿಸಿದ್ದಂತ ಸರ್.
ಇಕ್ಕಟ್ಟು ಹೇಳ್ತೀವಿ ನಾವು, ನೀನು ಪ್ರಸಾದ ತಗೋ, ಕುಂದ್ರು.
ಈಗ ಪ್ರಶ್ನೆಯನ್ನು ಮುಗಿಸ್ತಾರೆ.
ನಿಂತ್ಕೊಲಿ.
ಕುಂದ್ರು ನೀನು ಸರಿ. ತಾತನ ಸರ್ಕೋಬೇಕಾಗ.
ರಮಣಿ.
ಹೇಳ್ರಿ ಇದು.
ಈ ಗದಿನ ಯಾರು ಬಂದಾರಲ್ಲ, ತಾಯಿ ಮಗ,
ಹ್ಞೂ, ಯಾರ್ರೀ ಅವರು?
ಯಾರ್ರಿ ಅವ್ರು? ಬರ್ರಿ.
ಗುರುವಾರ ದಿವಸ ಬಂದು ಹೊಳ್ಳಿ ಹೋಗಿದ್ರಪ್ಪ.
ಹ್ಞೂ, ಅಲ್ಲಿ ಹೆಬ್ಬಳ್ಳಿಯಾಗ ರೀ.
ಏ ಇವ್ರ ಪ್ರಶ್ನೆ ಕೇಳ್ರಿ.
ಇಲ್ಲಿ.
ಹೇಳ್ರಿ ಅಜ್ಜ.
ಬರ್ರಿ.
ಬರ್ರಿ ಅಮ್ಮ, ಮುಂದೆ ಬರ್ರಿ.
ಇವ್ರ ಮಗಳ
ಹ್ಞೂ
ಗಂಡನ ಮನೆಯಾಗ
ಹ್ಞೂ
ಇವ್ರ ಮಗಳಿಗೆ
ಹ್ಞೂ.
ಕಟ್ಕಟಿ ಕಿಟ್ಕಿಟಿ ನಿಗ್ರಹ ಆಪರಿ ಉಪದ್ರ ಮಾಡ್ತಾರೆ.
ಅಜ್ಜ ಹೇಳೋದು ಕರೆಕ್ಟ್ ಐತೇನ್ರಿ ಅದು? ಹೌದಂತಪ್ಪ, ನೋಡ್ರಿ ದಾರಿ ನೋಡ್ರಿ.
ಅದಕ್ಕೆ ಅಜ್ಜಾರ
ಹ್ಞೂ.
ಇದನ್ನೆಲ್ಲ ಗದ್ದಲದಾಗ ಕೇಳೋದಲ್ವಾ?
ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಕಡೆ ಇದ್ದಾರೆ ಹೆಬ್ಬಳ್ಳಿ ಅಜ್ಜನವರ ಭಕ್ತರಾದ ಬೆಟಗೇರಿ ಭಕ್ತರು. ಅವರು ಹೆಬ್ಬಳ್ಳಿ ಅಜ್ಜನವರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ಹಲೋ, ಹಾಂ, ನಮಸ್ಕಾರ ರೀ.
ಎಲ್ಲಿಂದ ಬಂದಿರಿ?
ನಾವು ಗದಗ್ಲಿಂದ ಬಂದೀವಿ ರೀ.
ಹಾಂ ಸರ್, ಎಷ್ಟು ದಿನ ಆತ್ರಿ ಅಜ್ಜರ ಕಡೆ ಬರಕತ್ತ?
ನಾವು ಈಗ ಒಮ್ಮೆ ಹೆಬ್ಬಳ್ಳಿಗೆ ಹೋಗಿದ್ದೀವಿ ರೀ.
ಹಾಂ ರೀ.
ಅಜ್ಜಾರಿಗೆ ಅಲ್ಲಿ ನಡ್ಕೊಂಡು ಯಾವಾಗಲೇ ಚಲೋ ಆಗೈತೆ.
ಹಾಂ ರೀ. ಮತ್ತು ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆ?
ಈಗ ನಮಗೆ ಮನ್ತನ ಸ್ವಲ್ಪ ತ್ರಾಸಿತ್ತು, ಎಲ್ಲ ಸವಾಲಾಗ್ಯಾವ.
ಹಾಂ ರೀ.
ಹ್ಞೂ.
ಮತ್ತು ಯಾವ ಯಾವ ಥರ ಅಜ್ಜರ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ?
ಪರಿಹಾರ ಮಾಡ್ಯಾರ ರೀ ಚೆನ್ನಾಗಿ.
ಹಾಂ ರೀ. ಪ್ರತಿ ರವಿವಾರಕ್ಕೊಮ್ಮೆ ಹೇಳ್ತಾರೆ.
ಹಾಂ. ಹ್ಞೂ, ಪ್ರತಿ ರವಿವಾರಕ್ಕೊಮ್ಮೆ ಇಲ್ಲಿ ಹೇಳ್ತಾರೆ.
ಹಾಂ ರೀ. ಹಾಂ ರೀ.
ಚಲೋ ಅಮಾವಾಸ್ಯೆಗೊಮ್ಮೆ ಹೇಳ್ತಾರೆ ಹೆಬ್ಬಳ್ಳಿಯಾಗ. ಚಲೋ.
ಅಜ್ಜರ ದುಡ್ಡು ಗಿಡ್ಡು ಏನಾರ ತೊಗೋತಾರೇನು?
ಏ ಇಲ್ಲ ಇಲ್ಲ.